Hello friends, good morning. Gruhalakshmi ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣಕ್ಕೋಸ್ಕರ ಕಾಯ್ತಾ ಇದ್ದಂಥ ಮಹಿಳೆಯರಿಗೆ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊನೆಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಅದರಲ್ಲೂ ಏನಪ್ಪಾ ಅಂದ್ರೆ ಗೃಹಲಕ್ಷ್ಮಿ ಹದಿನಾರು ಮತ್ತೆ ಹದಿನೇಳನೇ ಕಂತಿನ ಒಟ್ಟಿಗೆ ನಾಲ್ಕು ಸಾವಿರ ಹಣ ಬಿಡುಗಡೆ ಆಗ್ತಾ ಇದೆ. ಇದ್ರ ಬಗ್ಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಏನೇನು ಹೇಳಿದ್ದಾರೆ, ಯಾವಾಗ ಅಮೌಂಟ್ ಬರುತ್ತೆ, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ ನೋಡಿ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಒಂದು ಭೀಕರ ಅಪಘಾತ ಆಗಿತ್ತಲ್ವಾ, ಅಪಘಾತ ಆದ್ಮೇಲೆ ಅವರು ಅಲ್ಲ ಗೃಹಲಕ್ಷ್ಮಿ ಬಗ್ಗೆ ಯಾವತ್ತೂ ಎಲ್ಲೂ ಕೂಡ ಏನು ಮಾತೇ ಆಡಿರ್ಲಿಲ್ಲ. ಫಸ್ಟ್ ಟೈಮ್ ಗೃಹಲಕ್ಷ್ಮಿ ಬಗ್ಗೆ ಒಂದು ಬಿಗ್ ಅಪ್ಡೇಟ್ನ ಕೊಟ್ಟಿದ್ದಾರೆ. ಏನಂತ ಅಪ್ಡೇಟ್ ಕೊಟ್ಟಿದ್ದಾರೆ ಅಂತ ತಿಳ್ಕೊಬೇಕು ಅಂದ್ರೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಗೃಹಲಕ್ಷ್ಮಿ ವಿಚಾರಕ್ಕೆ ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಹದಿನಾರು ಮತ್ತೆ ಹದಿನೇಳನೇ ಕಂತಿನ ಹಣಕ್ಕೋಸ್ಕರ ಸುಮಾರು ಮೂರ್ನಾಲ್ಕು ತಿಂಗಳಿಂದ ಕಾಯ್ತಾ ಇದ್ದೀವಿ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹುಷಾರಾಗಿದ್ದಾಗ ಅವರ ಅಧ್ಯಕ್ಷತೆಯಲ್ಲಿ ಗೃಹಲಕ್ಷ್ಮಿ ಹಣ ಬರಬೇಕಾದ್ರೆ ಯಾವುದೇ ರೀತಿಯ ತೊಂದರೆ ಆಗ್ತಾ ಇರಲಿಲ್ಲ. ಲಕ್ಷ್ಮಿ ಮೇಡಮ್ಗೆ ಯಾವಾಗ ಆಕ್ಸಿಡೆಂಟ್ ಆಯಿತು ಅವಾಗಿಂದ ಅವ್ರಿಗೆ ಅವ್ರಿಗೂ ಹೆಲ್ತ್ ಇಶ್ಯೂ ಆಯಿತು, ಈ ಕಡೆ ಗೃಹಲಕ್ಷ್ಮಿಗೂ ಒಂದು ಆರೋಗ್ಯ ಕೆಡ್ತು ಅಂತಲೇ ಹೇಳ್ಬಹುದು. ಹಣ ಬರೋದು ಸ್ಟಾಪ್ ಆಯಿತು. ಇತ್ತೀಚೆಗೆ ನಿಮಗೆ ಗೊತ್ತೇ ಇದೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಟೂ ತ್ರೀ ಡೇಸ್ ಬ್ಯಾಕು ಒಂದು ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ಆ ಒಂದು ತಿಂಗಳ ಭೀಕರ ಅಪಘಾತದಿಂದ ಬಹಳಷ್ಟು ತೊಂದರೆ ಆಗಿತ್ತು. ಈಗ ನಾನು ಗುರು ಹಿರಿಯರ ಆಶೀರ್ವಾದದಿಂದ, ಭಗವಂತನ ಆಶೀರ್ವಾದದಿಂದ, ನಮ್ಮ ತಂದೆ ತಾಯಿ ಆಶೀರ್ವ ಆಶೀರ್ವಾದದಿಂದ ಸುಮಾರಾಗಿ ಹುಷಾರಾಗಿದ್ದೀನಿ. ಇವತ್ತಿಂದ ಮತ್ತೆ ಹೊರಗಡೆ ಓಡೋದಕ್ಕೆ ಓಡಾಡೋದಕ್ಕೆ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಎರಡು ವಾರ ಆ ಡಾಕ್ಟರ್ಗಳು ರೆಸ್ಟ್ ಮಾಡೋದಕ್ಕೆ ಹೇಳಿದ್ದಾರೆ. ಆದರೂ ಕೂಡ ನಾನು ಮನೇಲೇ ಇರಬಾರ್ದು, ಜನಗಳನ್ನ ಭೇಟಿ ಮಾಡಬೇಕು, ನನ್ನಿಂದ ಸಾಕಷ್ಟು ಕಾರ್ಯಗಳಾಗೋದಿದೆ, ಅದಕ್ಕೆಲ್ಲ ನಾನು ಸ್ಟಾಪ್ ಮಾಡಬಾರ್ದು ಅಂತ ಇವತ್ತು ಎಲ್ಲರನ್ನೂ ಕೂಡ ಅಟೆಂಡ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಸುಮಾರು ಇನ್ನೂರ ಹದಿನಾಲ್ಕು ಜನರುಗಳನ್ನ ನಾನು ಭೇಟಿ ಮಾಡ್ತಾ ಇದ್ದೀನಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರು. ಅವ್ರಿಗೆ ಆಕ್ಸಿಡೆಂಟ್ ಆಗಿತ್ತಲ್ವಾ, ಆ ವಿಚಾರವಾಗಿ ಅವ್ರಿಗೆ ಸಿಕ್ಕಾಪಟ್ಟೆ ಬೇಜಾರಿದೆ. ಇಪ್ಪತ್ತೈದು ವರ್ಷದ ರಾಜಕೀಯದಲ್ಲಿ ಈ ಒಂದು ತಿಂಗಳು ಏನಿತ್ತು ಅದು ನನಗೆ ತುಂಬಾ ಕಷ್ಟಕರವಾಗಿತ್ತು. ಯಾವತ್ತೂ ಕೂಡ ಈ ರೀತಿ ಆಗಿರ್ಲಿಲ್ಲ. ಈ ರೀತಿ ಆಕ್ಸಿಡೆಂಟ್ ಆಗಿದ್ರು ಕೂಡ ನಾನು ಮನೇಲಿ ಸುಮ್ಮನೆ ಕುತ್ಕೊಂಡಿರ್ಲಿಲ್ಲ, ಎಲ್ಲರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೆ. ಆ ಏನೇನ್ ಆಗ್ತಾ ಇದೆ ಅದನ್ನೆಲ್ಲ ನಾನು ತಿಳ್ಕೊತಾ ಇದ್ದೆ. ಆದ್ರೆ ಡೈರೆಕ್ಟ್ ಆಗಿ ಹೋಗಿ ಪ್ರಾಕ್ಟಿಕಲ್ ಆಗಿ ಏನ್ ಪ್ರಾಬ್ಲಮ್ ಆಗಿದೆ ಅದನ್ನ ಕ್ಲಿಯರ್ ಮಾಡೋದಕ್ಕೆ ಅಥವಾ ಅವರ ಕಷ್ಟ ಸುಖದಲ್ಲಿ ಭಾಗಿಯಾಗೋದಕ್ಕೆ ನನಗೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಇನ್ನು ಎರಡು ವಾರ ರೆಸ್ಟ್ ಹೇಳಿದ್ದಾರೆ, ಆದ್ರೂ ನಾನು ಇವತ್ತಿಂದಾನೇ ಕೆಲಸನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಎಲ್ಲ ಕೂಡ ಕರೆಕ್ಟ್ ರೀತಿಯಲ್ಲಿ ಹೋಗೋದಕ್ಕೆ ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಮತ್ತೊಮ್ಮೆ ಆ ಗೃಹಲಕ್ಷ್ಮಿ ವಿಚಾರವಾಗಿ ಅವ್ರು ಏನ್ ಹೇಳಿದ್ದಾರೆ ಅಂತ ಹೇಳೋದಾದ್ರೆ, ಗೃಹಲಕ್ಷ್ಮಿ ಹಣ ಮೂರು ತಿಂಗಳಿಂದ ಖಾತೆಗೆ ಜಮೆ ಆಗಿಲ್ಲ. ನೋಡಿ, ತಾಲೂಕು ಪಂಚಾಯತ್ ಮುಖಾಂತರ ಹಣ ಹಾಕೋದ್ರಿಂದ ಸ್ವಲ್ಪ ಡಿಲೇ ಆಗಿದೆ. ಮುಂಚಿನ ವಿಧಾನದ ಮುಖಾಂತರನೇ ನಾವು ಹಣ ಹಾಕ್ತೀವಿ. ಇದಕ್ಕಿಂತ ಮುಂಚೆ ಹೇಗೆ ಹಣ ಹಾಕ್ತಿದ್ವೋ ಇನ್ಮೇಲೆ ಅದೇ ರೀತಿಯಾಗಿ ನಾವು ಕಂಟಿನ್ಯೂ ಮಾಡ್ತೀವಿ. ಜೊತೆಗೆ ಈಗಾಗಲೇ ನಾಲ್ಕು ತಾಲೂಕು ಪಂಚಾಯತಿಗಳಿಗೆ ನಾವು ಹಣ ಹಾಕಿದ್ದೀವಿ. ಬೆಂಗಳೂರು ಗ್ರಾಮಾಂತರ ಸೇರಿದಂತೆ ಹಲವು ಜಿಲ್ಲೆಗಳಿಗೆ ಈಗಾಗಲೇ ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣ ಜಮೆ ಆಗಿದೆ ಅಂತ ತಿಳಿಸಿದ್ದಾರೆ. ಜೊತೆಗೆ ಹೊಸ ಪ್ರೊಸೀಜರ್ ಮೂಲಕ ತಾಲೂಕು ಪಂಚಾಯತಿಗೆ ಮೊದಲು ಹಣ ಹೋಗುತ್ತೆ, ಅಲ್ಲಿಂದ ಇಲ್ಲ ನಮ್ಮ ಇಲಾಖೆಗೆ ಅಂದರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ದುಡ್ಡು ಬರುತ್ತೆ. ಅಲ್ಲಿಂದ ನಾವು ಮತ್ತೆ ಮಹಿಳೆಯರ ಖಾತೆಗೆ ಗೃಹಲಕ್ಷ್ಮಿ ಹಣ ಹಾಕ್ತೀವಿ ಅಂತ ಹೇಳಿದ್ದಾರೆ. ಮೂರು ತಿಂಗಳಿಂದ ದುಡ್ಡು ಆಗಿಲ್ಲ ಆಗಿಲ್ಲ ಅಂತ ಎಲ್ಲ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಆದರೆ ನಮಗೆ ದುಡ್ಡು ಬಂದು ಕೇವಲ ಹದಿನೈದು ದಿನ ಮಾತ್ರ ಆಗಿದೆ. ತಾಲೂಕು ಪಂಚಾಯತಿಂದ ನಮಗೆ ಹಣ ಬರಬೇಕಲ್ಲ, ಅಲ್ಲಿ ಸ್ವಲ್ಪ ತಡ ಆಗಿದೆ. ಮುಂದಿನ ತಿಂಗಳಿಂದ ನಾನು ಎಲ್ಲ ಮತ್ತೆ ಸರಿ ಮಾಡಿ ಎಲ್ಲಾನು ಕೂಡ ಕರೆಕ್ಟಾಗಿ ಮಹಿಳೆಯರ ಖಾತೆಗೆ ಹೋಗೋ ರೀತಿಯಾಗಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇಷ್ಟು ದಿನ ಸ್ವಲ್ಪ ಪ್ರೋಸೆಸ್ ಚೇಂಜ್ ಇತ್ತು, ಇವಾಗಿನ ಪ್ರೋಸೆಸ್ ಸ್ವಲ್ಪ ಚೇಂಜ್ ಆಗಿದೆ. ಯಾವ ರೀತಿ ಅಂದರೆ, ಈಗ ತಾಲೂಕು ಪಂಚಾಯತಿಗೆ ಮೊದಲು ಹೋಗುತ್ತೆ, ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಕಡೆಯಿಂದ, ಹಣಕಾಸು ಇಲಾಖೆಯಿಂದ ತಾಲೂಕು ಪಂಚಾಯತಿಗೆ ಹೋಗುತ್ತೆ. ನೆಕ್ಸ್ಟ್ ಅದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ. ಅದರಿಂದ ಟ್ರೆಷರಿಲಿ ಬಿಲ್ ಕ್ಲಿಯರ್ ಆಗಿ ಮತ್ತೆ ಮಹಿಳೆಯರ ಖಾತೆಗೆ ಹಣ ಬಂದು ಜಮೆ ಆಗುತ್ತೆ. ನೋಡಿ, ಮೂರು ತಿಂಗಳಿಂದ ಹಣ ಹಾಕಿಲ್ವಲ್ಲ, ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಬರೋ ಚಾನ್ಸಸ್ ಬಹಳಷ್ಟು ಇದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನು ಅಭಿ ಅಧಿಕೃತವಾಗಿ ನಾನು ನಾಲ್ಕು ಸಾವಿರ ಒಟ್ಟಿಗೆ ಹಾಕ್ತೀನಿ ಅಂತ ಹೇಳಿಲ್ಲ. ಇಷ್ಟು ದಿನದಲ್ಲಿ ಹಣ ತಡ ಆಗಿರೋದ್ರಿಂದ ಒಂದೇ ತಿಂಗಳಲ್ಲಿ ಎರಡು ಬಾರಿ ಹಣ ಹಾಕುವಂಥ ಸಾಧ್ಯತೆಗಳು ಹೆಚ್ಚು ಇದೆ ಅಂತ ಬಹಳಷ್ಟು ಜನ ಹೇಳ್ತಾ ಇದ್ದಾರೆ. ಈಗ ಹದಿನೈದು ದಿನ ಹಣ ಆಗಿದೆ ಬಂದು ಅಂತ ಹೇಳಿದ್ರೆ ಅದನ್ನು dbt ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಾದಮೇಲೆ ನಿಮಗೆ ಮೊದಲು ಹದಿನಾರನೇ ಕಂತಿನ ಹಣ ಬರುತ್ತೆ. ಅದು ಸ್ವಲ್ಪ ಗ್ಯಾಪ್ ನಂತರ ಹದಿನೇಳನೇ ಕಂತಿನ ಹಣ ಒಟ್ಟಿಗೆ ನಿಮಗೆ ಬರುತ್ತೆ. ಒಂದೇ ತಿಂಗಳಲ್ಲಿ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ. ಆದರೆ ಒಂದೇ ದಿನದಲ್ಲೋ ಅಥವಾ ಒಂದೇ ಟೈಮಲ್ಲೋ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಬರೋದಿಲ್ಲ. ಒಂದು ತಿಂಗಳಲ್ಲಿ ಹೆಚ್ಚು ಕಮ್ಮಿ ಆಗುತ್ತೆ, ಒಂದು ವಾರ ಹೆಚ್ಚು ಕಮ್ಮಿ ಆಗುತ್ತೆ, ಅಥವಾ ಒಂದು ಹದಿನೈದು ದಿನ ಹೆಚ್ಚು ಕಮ್ಮಿ ಆಗುತ್ತೆ. ಸ್ವಲ್ಪ ಪ್ರೋಸೆಸ್ನ ಚೇಂಜ್ ಮಾಡಿದ್ದಾರೆ. ತಾಲೂಕು ಪಂಚಾಯಿತಿಗಳಿಂದ ಮತ್ತೆ ಮಹಿಳಾ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹಣ ಹೋಗುತ್ತೆ. ಫಸ್ಟು ತಾಲೂಕು ಪಂಚಾಯಿತಿಗೆ ಬರಬೇಕು, ಅದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬರಬೇಕು, ಅಲ್ಲಿಂದ ಮತ್ತೆ ಡಿಸ್ಟ್ರಿಬ್ಯೂಟ್ ಆಗಬೇಕು ಅಂದರೆ ಮತ್ತೆ ಸ್ವಲ್ಪ ಪ್ರೋಸೆಸ್ಗಳೆಲ್ಲ ಇದ್ದೇ ಇರುತ್ತೆ. ನೋಡಿ, ಮೊದಲೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಏನು ಬರ್ತಾ ಇತ್ತು, ಜಿಲ್ಲಾ ಉಪನಿರ್ದೇಶಕರ ಮೂಲಕ ಗೃಹಲಕ್ಷ್ಮಿ ಮಹಿಳೆಯರ ಖಾತೆಗೆ ಹೋಗ್ತಾ ಇತ್ತು. ಈಗ ಅದನ್ನ ಡೈರೆಕ್ಟ್ ತಾಲೂಕು ಪಂಚಾಯತಿಗೆ ಹಾಕೋಣ, ಅಲ್ಲಿಂದ ಮಹಿಳೆಯರ ಖಾತೆಗೆ ಹೋಗ್ಲಿ ಅಂತ ಒಂದು ಯೋಚನೆ ಬರ್ತಾ ಇತ್ತು. ಆದ್ರೆ ಈ ಮೂಲಕ ಹಣ ಹಾಕೋದು ಸ್ವಲ್ಪ ತಡ ಆಗುತ್ತೆ ಅನ್ನೋ ವಿಚಾರಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಹಳೆ ರೀತಿ ಹೇಗೆ ನಾವು ಹಣ ಹಾಕ್ತಿದ್ವೋ ಇದನ್ನು ಇನ್ ಮುಂದೆ ಕೂಡ ಅದೇ ರೀತಿ ಕಂಟಿನ್ಯೂ ಮಾಡ್ತೀವಿ. ತಾಲೂಕು ಪಂಚಾಯತಿಯಿಂದ ನಮಗೆ ಹಣ ಬರುತ್ತೆ, ಅದನ್ನ ನಾವು ಉಪನಿರ್ದೇಶಕರ ಮೂಲಕ ಮಹಿಳೆಯರ ಖಾತೆಗೆ ಆದಷ್ಟು ಬೇಗ ಜಮಾ ಮಾಡ್ತೀವಿ. ಮೂರು ತಿಂಗಳಿಂದ ಹಣ ಜಮಾ ಆಗಿಲ್ಲ ಅಲ್ವಾ, ಸೊ ಆದಷ್ಟು ಬೇಗ ಆ ಹಣ ಜಮಾ ಆಗೋದಕ್ಕೆ ನಾನು ಅಧಿಕಾರಿಗಳಿಗೆ ಮಾಹಿತಿಯನ್ನ ತಿಳಿಸ್ತೀನಿ. ಆದಷ್ಟು ಬೇಗ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದು ತಲುಪಲಿದೆ ಅಂತ ಹೇಳಿದೆ. ಇದಿಷ್ಟು ಗೃಹಲಕ್ಷ್ಮಿ ವಿಚಾರವಾಗಿ ಸಿಕ್ಕಿರುವಂತಹ ಲೇಟೆಸ್ಟ್ ಅಪ್ಡೇಟ್ ಆಗಿತ್ತು. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ, ಆದಷ್ಟು ಬೇಗ ಗೃಹಲಕ್ಷ್ಮಿ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ನಾಲ್ಕು ಸಾವಿರ ಮಹಿಳೆಯರ ಖಾತೆಗೆ ಜಮಾ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ನಾನು ಕೊಟ್ಟಿರೋ ಯೂಸ್ಫುಲ್ ಇನ್ಫಾರ್ಮೇಷನ್ ನಿಮಗೆ ಲೈಕ್ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಇದೇ ರೀತಿ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಹೃದಯ.